ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋದು ಎಸ್ ಒಂದು ಗಡಿ ಕಳಿಸ್ಕೊಡಿದ್ರಲ್ಲ ಹೌದು ಸರ್ ಕಳಿಸಿದ್ದೀನಿ ಎರಡು ಮಾಡ್ಲು ಓನರ್ ಎಷ್ಟು ಹೌದು ಓನರ್ ಆಗಿದೆ ಡಾಕ್ಯುಮೆಂಟ್ಸ್ ಎಲ್ಲ ఇన్సూరెన్స్ లాబ్స్ అయితే ఎఫ్సి రన్నింగ్ అయితే ఇన్సూరెన్స్ మనసు కొడుతున్నా కొడుతురా రైట్ బందరే కట్టుకోవడమా ఇలాంటి ఎవరే కట్టుకోండి ఎయిర్ కండిషన్ అన్న చనగట నాలకు కడి ఫీచర్స్ ఏన బర్తే ఒకడ ఏసీ ఫోర్ డోర్ ఫోర్ ఇండోర్ సెంటర్ లాక్ సెంటర్ లాక్ సిస్టం ఎలా బర్తేరా ఆ సిస్టం ఎలా బర్తే ఆ బర్తే బర్తే కేకిల్ సేదో ఏవి ఆ

ಎಲ್ಲ ಎಲ್ಲ ತೊಂಬತ್ತೈದು ರೂಪಾಯಿ ಮಾಡ್ಕೊಡ್ತೀರಾ ಮೈಸೂರಲ್ಲ ಸಾತ್ಗಡಿ ಬಸ್ ಡೀಪು ಸಾಡಿ ಬಸ್ ಓಕೆ ನಮ್ಮ ಕಡೆದ ಬಂದ್ರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಡಿ ಕುಡಿ ಸರಿ ಥ್ಯಾಂಕ್ ಯು